ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Y C T all in one. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಆರನೇ ತರಗತಿ ಗಣಿತ ಪ್ರಕಾಶ ಮೊದಲನೇ ಚಾಪ್ಟ್ರು ಭಾಗ ಎರಡರಲ್ಲಿ ಫಸ್ಟ್ ಚಾಪ್ಟ್ರು ಸುತ್ತಳತೆ ಮತ್ತು ವಿಸ್ತೀರ್ಣ. ಅದರಲ್ಲಿ ಪೇಜ್ ನಿನ್ನೆ ಪೇಜ್ ನಂಬರ್ ಫೈವನ್ನು ಸಾಲ್ವ್ ಮಾ page number sorry page number ಫೋರನ್ನು solve ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಪೇಜ್ ನಂಬರ್ ಫೈಯಲ್ಲಿರುವಂತಹ ಕಂಡುಹಿಡಿಯಿರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ ಬನ್ನಿ. ಮಾತಾ ಪಚ್ಚಿ ಇಲ್ಲೊಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಅಕ್ಷಿ ಮತ್ತು ತೋಷಿ ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭಿಸುತ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಐದು ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಏಳು ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯಪಡುತ್ತಿದ್ದಾರೆ. ಯಾರು ಹೆಚ್ಚು ದೂರ ಓಡಿದರು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಅಕ್ಷಿ ತೋಷಿ, ಅಕ್ಷಿ ತೋಷಿ ಅಂತ ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಅವರು ಅಕ್ಷಿ ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಐದು ಸುತ್ತುಗಳನ್ನ ಪೂರ್ಣಗೊಳಿಸ್ತಾಳೆ. ಅಕ್ಷಿ ಇಲ್ಲಿ ಅಕ್ಷಿಯ ಆರಂಭಿಕ ಸ್ಥಾನ ಇದು ಹೊರ ಟ್ರ್ಯಾಕು. ಇಲ್ಲಿ ಎರಡು ಟ್ರ್ಯಾಕ್ಗಳಿದೆ, ಒಂದು ಹೊರ ಟ್ರ್ಯಾಕು, ಒಂದು ಒಳ ಟ್ರ್ಯಾಕು, ಎರಡೂ ಕೂಡ ಆಯತಾಕಾರದಲ್ಲಿದೆ. ಈ ಇದು ಅಕ್ಷಿಯ ಆರಂಭಿಕ ಸ್ಥಾನ, ಇದು ತೋಷಿಯ ಆರಂಭಿಕ ಸ್ಥಾನ. ಅಕ್ಷಿ ಹೊರ ಟ್ರ್ಯಾಕ್ನಲ್ಲಿ ಓಡ್ತಾ ಇರ್ತಾಳೆ, ತೋಷಿ ಒಳ ಟ್ರ್ಯಾಕ್ನಲ್ಲಿ ಓಡ್ತಾಳೆ. ಎರಡೂ ಕೂಡ ಆಯತಾಕಾರದಲ್ಲಿದೆ. ನೋಡಿ ಇಲ್ಲಿ ಅಕ್ಷಿ ಎಪ್ಪತ್ತು ಮೀಟರ್ ಉದ್ದ, ನಲವತ್ತು ಮೀಟರ್ ಅಗಲ ಇರುವ ಟ್ರ್ಯಾಕ್ನಲ್ಲಿ ಓಡ್ತಾ ಇರ್ತಾಳೆ. ತೋಷಿ ಅರುವತ್ತು ಮೀಟರ್ ಉದ್ದ, ಮೂವತ್ತು ಮೀಟರ್ ಅಗಲ ಇರುವ ಟ್ರ್ಯಾಕ್ನಲ್ಲಿ ಓಡ್ತಾ ಇರ್ತಾಳೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಇಲ್ಲಿಂದ ಇಲ್ಲಿಗೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರುವತ್ತು, ಎಪ್ಪತ್ತು, ಎಪ್ಪತ್ತು ಮೀಟರ್ ಉದ್ದ. ಇಲ್ಲಿ ನೋಡಿ ಇಲ್ಲಿಂದ ಇಲ್ಲಿಗೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ನಲವತ್ತು ಮೀಟರ್ ಅಗಲ. ಇದು ಅಕ್ಷಿಯ ಒಂದು ಟ್ರ್ಯಾಕ್, ಹೊರ ಟ್ರ್ಯಾಕ್. ಇಲ್ಲಿ ನೋಡಿ ಇಲ್ಲಿಂದ ಇಲ್ಲಿಗೆ ಹತ್ತು ಮೀಟರ್, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರುವತ್ತು, ಅರುವತ್ತು ಮೀಟರ್ ಉದ್ದ. ಹತ್ತು ಇಲ್ಲಿಂದ ಇಲ್ಲಿಗೆ ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತು ಮೀಟರ್ ಅಗಲ. ಇದು ತೋಷಿಯ ಟ್ರ್ಯಾಕು, ಒಳ ಟ್ರ್ಯಾಕು. ಇದರಲ್ಲಿ ಓಡ್ತಾ ಇರ್ತಾರೆ. ಅಕ್ಷಿ ಎಷ್ಟು ಸುತ್ತು ಓಡ್ತಾಳೆ? ಅಕ್ಷಿ ಐದು ಸುತ್ತುಗಳನ್ನ ಓಡಿ ಅವಳ ಒಂದು ಓಟನ ಪೂರ್ಣಗೊಳಿಸುತ್ತಾಳೆ. ಮತ್ತು ಇವಳು ಏಳು ಸುತ್ತುಗಳನ್ನು, ತೋಷಿ ಏಳು ಸುತ್ತುಗಳನ್ನು ಓಡ್ತಾಳೆ. ಹಾಗಾದರೆ ಇಬ್ಬರಲ್ಲಿ ಯಾರು ಜಾಸ್ತಿ ಓಡಿದ್ರು ಅನ್ನೋದು ಅವರ ಕ್ವೆಶ್ಚನ್ನು, ಅದನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಕೆಳಗಡೆ ಬನ್ನಿ.
ಪ್ರತಿ ಟ್ರ್ಯಾಕ್ ಒಂದು ಆಯತವಾಗಿದೆ. ನೋಡಿ, ಇದೊಂದು ಟ್ರ್ಯಾಕು, ಇದೊಂದು ಟ್ರ್ಯಾಕ್ ಟ್ರ್ಯಾಕ್ ಆಯತಾಕಾರದಲ್ಲಿದೆ. ಅಕ್ಷಿಯ ಟ್ರ್ಯಾಕ್ನ ಉದ್ದ ಎಪ್ಪತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್. ನೋಡಿ, ಅಕ್ಷಿಯ ಟ್ರ್ಯಾಕು ಹೊರ ಟ್ರ್ಯಾಕು, ಇದರ ಉದ್ದ ಎಪ್ಪತ್ತು ಮೀಟರ್, ಇದರ ಉದ್ದ ಎಪ್ಪತ್ತು ಮೀಟರ್, ಅಗಲ ನಲವತ್ತು ಮೀಟರ್. ಈ ಟ್ರ್ಯಾಕ್ನಲ್ಲಿ ಒಂದು ಸಂಪೂರ್ಣ ಸುತ್ತು ಓಡಿದಾಗ ಇನ್ನೂರ ಇಪ್ಪತ್ತು ಮೀಟರ್ ದೂರ ಕ್ರಮಿಸಿದಂತಾಗುತ್ತದೆ. ಅಂದರೆ ಎರಡು ಇಂಟು ಎಪ್ಪತ್ತು ಪ್ಲಸ್ ನಲವತ್ತು into metre is equal to ಇನ್ನೂರ ಇಪ್ಪತ್ತು ಮೀಟರ್. ಇದು ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರವಾಗಿದೆ. ಇಲ್ಲೇನು ಹೇಳ್ತಿದ್ದಾರೆ ಅಂತಂದರೆ, ಅಕ್ಷಿ ಒಂದು ಸುತ್ತು ಓಡಿದ್ರೆ ಇನ್ನೂರ ಇಪ್ಪತ್ತು ಮೀಟ್ರು ಓಡ್ದಾಗೆ, ಒಂದು ಸುತ್ತು ಅಂದರೆ ಇದರ ಸುತ್ತಳತೆ, ಅದ್ರ ಓಡಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಂತ ಕೊಟ್ಟಿದ್ದಾರೆ. ಎರಡು ಇಂಟು ಉದ್ದ ಪ್ಲಸ್ ಅಗಲ ಮಾಡಿದ್ರೆ ಒಂದು ಸುತ್ತಳತೆ, ಒಂದು ಸುತ್ತು ಒಂದು ಸುತ್ತು ಓಡಿದ್ರೆ ಇನ್ನೂರ ಇಪ್ಪತ್ತು ಮೀಟ್ರು ಅಂತ ಕೊಟ್ಟಿದ್ದಾರೆ. ಈಗ ಕಂಡು ಹಿಡೀರಿ. ಈ ಕ್ವೆಶನ್ಸಲ್ಲಿ ನಾವೇನು ಆನ್ಸರ್ನ ಕಂಡುಹಿಡಿಬೇಕು ಅಂತ ನೋಡೋಣ. ಫಸ್ಟ್ ಕ್ವೆಶನ್, ಅಕ್ಷಿಯು ಐದು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಇದಕ್ಕೆ ಆನ್ಸರ್ ಒಂದು ಸುತ್ತು ಓಡಿದಾಗ ಎಷ್ಟು ಅಂತ ಅವರೇ ಕೊಟ್ಟಿದ್ದಾರೆ. ಎಷ್ಟು? ಇನ್ನೂರ ಇಪ್ಪತ್ತು ಮೀಟರ್ ಕ್ರಮಿಸಿದಂತಾಗುತ್ತದೆ ಅಂತ. ಹಾಗಾದರೆ ಐದು ಸುತ್ತು ಓಡಿದಾಗ ಎಷ್ಟು ಬರುತ್ತೆ? ಐ ಐದು ಸುತ್ತು ಓಡಿದಾಗ ಇನ್ನೂರ ಇಪ್ಪತ್ತು ಮೀಟರ್ ಇಂಟು ಐದು ಹಾಕಿ ಮಾಡಿದ್ರೆ ಐದು ಸೊನ್ನೆಗೆ ಸೊನ್ನೆ, ಐದೆರಡಲಿ ಹತ್ತು, ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಐದೆರಡಲಿ ಹತ್ತು, ಒಂದು, ಹನ್ನೊಂದು, ಸಾವಿರದ ನೂರು ಮೀಟರ್ ಕ್ರಮಿಸಿದಂತಾಗುತ್ತದೆ. ಇಲ್ಲಿ ಸಾವಿರದ ನೂರು ಮೀಟರ್. ನೆಕ್ಸ್ಟ್ ಸೆಕೆಂಡ್ ಕ್ವೆಶನ್, ತೋಷಿ ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ, ಯಾರು ಹೆಚ್ಚು ದೂರ ಓಡಿದರು ಅಂತ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ತೋಷಿ ಒಂದು ಸುತ್ತಲ್ಲಿ ಎಷ್ಟು ದೂರ ಕ್ರಮಿಸಿದ್ಲು ಅಂತ ಹೇಳಿಲ್ಲ. ಇಲ್ಲಿ ಕೊಟ್ಟಿರೋ ಉದ್ದ ಇಂಟು ಅಗಲನ ನಾವೇ ಕ್ಯಾಲ್ಕುಲೇಟ್ ಮಾಡಿಕೊಂಡು ಅವಳು ಒಂದು ಸುತ್ತಲ್ಲಿ ಎಷ್ಟು ದೂರನ ಕ್ರಮಿಸಿದ್ಲು ಅಂತ ನಾವೇ ಕಂಡುಹಿಡ್ಕೋಬೇಕು. ಹಾಗಾಗಿ ಅದ್ರ ಒಂದು ಒಂದು ಆಯತಾಕಾರದ ಒಂದು ಸುತ್ತಳತೆ ಕಂಡುಹಿಡ್ಕೋಬೇಕು. ಹಾಗಾಗಿ ತೋಷಿ ಓಡಿದ ದೂರ is equal to ಎರಡು ಇಂಟು ಉದ್ದ ಪ್ಲಸ್ ಅಗಲ. ಎರಡು ಉದ್ದ ಎಷ್ಟಿದೆ? ಅರುವತ್ತು ಮೀಟ್ರು ಪ್ಲಸ್ ಅಗಲ ಎಷ್ಟಿದೆ? ಮೂವತ್ತು ಮೀಟರು. ಹಾಗಾಗಿ ಎರಡು ಇಂಟು ಅರುವತ್ತು ಮೂವತ್ತು ತೊಂಬತ್ತು, ಇಲ್ಲಿ ತೊಂಬತ್ತೆರಡಲಿ ನೂರ ಎಂಬತ್ತು ಮೀಟರ್. ತೋಷಿ ಒಂದು ಸುತ್ತು ಓಡಿದಾಗ ನೂರ ಎಂಬತ್ತು ಮೀಟರ್ ದೂರವನ್ನು ಕ್ರಮಿಸ್ತಾಳೆ. ಹಾಗಾದರೆ ಅವಳು ಓಡಿದ ಒಟ್ಟು ದೂರ ಎಷ್ಟು? ಹಾಗಾದರೆ ಅವಳು ಎಷ್ಟು ಸುತ್ತು ಓದ್ತಾ ಓಡ್ತಾಳೆ? ಏಳು ಸುತ್ತು ಓಡ್ತಾಳೆ. ಏಳು ಸುತ್ತು ಓಡ್ತಾಳೆ ಅಂದರೆ ನೂರ ಎಂಬತ್ತು ಇಂಟು ಏಳು, ಇಲ್ಲಿ ನೂರ ಎಂಬತ್ತು ಇಂಟು ಏಳನ್ನ ಗುಣಿಸಿದ್ರೆ ಸಾವಿರದ ಇನ್ನೂರ ಅರುವತ್ತು ಮೀಟರ್ ದೂರವನ್ನು ಕ್ರಮಿಸ್ತಾಳೆ. ಯಾರು? ತೋಷಿ.
ದೇರ್ಫೋರ್ ಅಕ್ಷಿ ಐದು ಸುತ್ತು ಓಡಿ ಓಡಿದ ದೂರ ಎಷ್ಟು? ಸಾವಿರದ ನೂರು ಮೀಟರ್. ತೋಷಿ ಏಳು ಸುತ್ತು ಓಡಿದ ದೂರ ಸಾವಿರದ ಇನ್ನೂರ ಅರವತ್ತು ಮೀಟರ್. ದೇರ್ಫೋರ್ ತೋಷಿ ಎರಡು ಯಾರು ಹೆಚ್ಚು ದೂರ ಓಡಿದ್ರು? ತೋಷಿ ಹೆಚ್ಚು ದೂರ ಓಡಿದರು. ಥರ್ಡ್ ಕ್ವೆಶ್ಚನ್, ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನು ಗುರುತಿಸಿ. ಅದರಲ್ಲಿ ಎ ಕ್ವೆಶ್ಚನ್, ಇನ್ನೂರೈವತ್ತು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ. ಇಲ್ಲಿ ಅಕ್ಷಿಯ ಆರಂಭಿಕ ಸ್ಥಾನ ಯಾವುದು? ಇದು. ಒಂದು ಸುತ್ತನ್ನು ಓಡಿದ್ರೆ ಎಷ್ಟಾಗಿದೆ ದೂರ ಅಂತ ಹೇಳಿದ್ದಾರೆ? ಇನ್ನೂರ ಇಪ್ಪತ್ತು ಮೀಟರ್ ಅಂತ ಹೇಳಿದ್ದಾರೆ. ನಮಗಿಲ್ಲಿ ಕೇಳಿರೋದು ಇನ್ನೂರ ಐವತ್ತು ಮೀಟರ್ ಓಡಿದ ನಂತರ ಅವಳ ಸ್ಥಾನವನ್ನು ಎ ಅಂತ ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ಇಲ್ಲಿ ಒಂದು ಸುತ್ತು ಓಡಿದ್ರೆ ಇನ್ನೂರ ಇಪ್ಪತ್ತು ಮೀಟರ್, ಮುಂದಕ್ಕೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಅಂತ ಹೇಳಿದೆ ಆವಾಗಲೇ ಹತ್ತು, ಇನ್ನೂರ ಇಪ್ಪತ್ತಾದರೆ ಇದು ಇನ್ನೂರ ಮೂವತ್ತು, ಇನ್ನೂರ ನಲವತ್ತು, ಇನ್ನೂರ ಐವತ್ತು. ಹಾಗಾಗಿ ಇದು ಇನ್ನೂರ ಐವತ್ತು ಎ ಅಂತ ನಾವು ಗುರುತಿಸಬೇಕು. ಇಲ್ಲಿ ಇನ್ನೂರ ಐವತ್ತು ಎ ಬಿಂದುವನ್ನು ಗುರುತಿಸಿದ್ದೀವಿ. ಇಲ್ಲಿಗೆ ಬಂದರೆ ಇನ್ನೂರ ಐವತ್ತು ಮೀಟರ್ ಓಡಿದ ಹಾಗೆ. ನೆಕ್ಸ್ಟು ಬಿ ಕ್ವೆಶ್ಚನ್, ಐನೂರು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಬಿ ಎಂದು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ, ಐನೂರು ಮೀಟರ್ ಉದ್ದ ಅಂತ ಹೇಳಿದ್ದಾರೆ. ಒಂದು ಸತಿ ಓಡಿದ್ರೆ ಎಷ್ಟಾಯಿತು? ಇಲ್ಲಿ ಒಂದು ಸತಿಗೆ ಇನ್ನೂರ ಇಪ್ಪತ್ತು ಮೀಟರ್, ಎರಡು ಸರಿ ಓಡಿದ್ರೆ ಇನ್ನೂರಿಪ್ಪತ್ತು, ಇನ್ನೂರಿಪ್ಪತ್ತು ಎಷ್ಟಾಯ್ತಪ್ಪ? ಸೊನ್ನೆ ಎರಡು ಎರಡು ನಾಲ್ಕು ಎರಡು ಎರಡು ನಾಲ್ಕು, ನಾನ್ನೂರ ನಲವತ್ತು ಮೀಟರ್. ಮೂರು ಸತಿ ಓಡಿದ್ರೆ ಮತ್ತೆ ಇನ್ನೂರ ಇಪ್ಪತ್ತೆರಡು ಮಾಡಿದ್ರೆ ಸೊನ್ನೆ ನಾಲ್ಕು ಆರು, ಇದು ಆರು ಜಾಸ್ತಿ ಆಗೋಯ್ತು. ನಮಗೆ ಕೇಳಿರೋದ್ರಲ್ಲಿ ಐನೂರು ಮೀಟರ್, ಐನೂರು ಮೀಟರ್ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಇದು ಒಂದು, ಇದು ಎರಡು, ಇದು ಮೂರನೇದು ನಾನ್ನೂರ ನಲವತ್ತಕ್ಕೆ ನಿಲ್ಲಿಸೋಣ. ಈಗ ಒಂದು ಸುತ್ತು, ಒಂದು ಎರಡು, ಎರಡಕ್ಕೆ ನಾನ್ನೂರ ನಲವತ್ತು ಬರುತ್ತೆ. ನಮ್ಗೆ ಬೇಕಾಗಿರೋದು ಐನೂರು. ಇಲ್ಲಿ ಒಂದು ಸುತ್ತನ್ನು ಕ್ರಮಿಸಿದರೆ ಇನ್ನೂರ ಇಪ್ಪತ್ತು, ಮತ್ತೆ ಒಂದು ಸುತ್ತನ್ನು ಕ್ರಮಿಸಿದರೆ ಇನ್ನೂರ ಇಪ್ಪತ್ತು, ಇನ್ನೂರಿಪ್ಪತ್ತು ಇನ್ನೂರಿಪ್ಪತ್ತು ನಾನ್ನೂರ ನಲವತ್ತಾಗಿದೆ. ನಮಗೆ ಬೇಕಾಗಿರೋದು ಐನೂರು. ಇಲ್ಲಿಗೆ ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು ಎರಡು ಸುತ್ತಿಗೆ ನಾನ್ನೂರ ಐವತ್ತು ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು, ಐನೂರು. ಈ ಪಾಯಿಂಟು ಐನೂರು ಮೀಟರ್ನ ದೂರವನ್ನು ಕ್ರಮಿಸಿದೆ. ಹಾಗಾಗಿ ಇದನ್ನು ನಾವು ಬಿ ಅಂತ ಇಲ್ಲಿ ಪಾಯಿಂಟ್ ಮಾಡ್ತಿದ್ದೀವಿ. ಇಲ್ಲಿಗೆ ಬಂದರೆ ಐನೂರು ಮೀಟರ್ ಅಕ್ಷಿ ಓಡಿರುವಂತಹ ಟ್ರ್ಯಾಕಲ್ಲಿ ಇಲ್ಲಿಗೆ ಬಂದರೆ ಐನೂರು. ಹಾಗಾಗಿ ಇಲ್ಲಿ ಎಷ್ಟು ಸುತ್ತು ಪೂರ್ಣ, ಎಷ್ಟು ಸುತ್ತಲ್ಲಿ ಐನೂರು ಮೀಟರ್ ಬಂದಿದ್ದಾಳೆ? ಎರಡು ಸುತ್ತಾದಮೇಲೆ ನಾನ್ನೂರ ನಲವತ್ತಿತ್ತು, ಐವತ್ತು, ಅರುವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಹಾಗಾಗಿ ಇಲ್ಲಿ ಐನೂರು, ಇಲ್ಲಿ ಬಿ ಪಾಯಿಂಟು ಬಂದಿದೆ. ಸಿ ಕ್ವೆಶನ್, ಈಗ ಅಕ್ಷಿ ಸಾವಿರ ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಸಿ ಎಂದು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಅಕ್ಷಿ ಈ ಹೊರ ಟ್ರ್ಯಾಕಲ್ಲಿ ಎಷ್ಟು ಸುತ್ತುಗಳನ್ನು ಓಡಿ ಸಾವಿರ ಮೀಟರ್ನ ಕ್ರಮಿಸಿದ್ದಾಳೆ? ಸಾವಿರ ಮೀಟರ್ ಓಡಬೇಕಾದ್ರೆ ಅವಳ ಪಾಯಿಂಟನ್ನು ಸಿ ಅಂತ ಗುರುತಿಸಿ ಅಂತ ಹೇಳಿದ್ದಾರೆ. ಈಗ ನೋಡಿ ಇಲ್ಲಿ ಇಲ್ಲಿ ನೋಡಿ, ಈಗ ಇಲ್ಲಿ ನಾವು ಫಸ್ಟು ಕೌಂಟ್ ಮಾಡಿದಾಗೆ ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಹಾಕಿದ್ರೆ ನಾನ್ನೂರ ನಲವತ್ತು, ನಾನ್ನೂರ ನಲವತ್ತಕ್ಕೆ ಇನ್ನೊಂದು ಇನ್ನೂರ ಇಪ್ಪತ್ತು ಸೇರಿಸಿದ್ರೆ ಮೂರನೇ ಸುತ್ತು ಆರುನೂರ ಅರವತ್ತು ಬಂತು. ಅದಕ್ಕೆ ಇನ್ನೊಂದು ಸುತ್ತು ಓಡಿದ್ರೆ ಸೊನ್ನೆ ಎಂಟು ಎಂಟು, ಇದು ನಾಲ್ಕನೇ ಸುತ್ತು. ಇನ್ನು ಮುಂದಕ್ಕೆ ನೂರು ಇನ್ನೂರ ಇಪ್ಪತ್ತು ಸೇರಿಸಿದ್ರೆ ಜಾಸ್ತಿ ಆಗುತ್ತೆ, ಹಾಗೆ ನಾನು ಸೇರಿಸಲ್ಲ. ಈಗ ನಾಲ್ಕು ಸುತ್ತಾದಮೇಲೆ ಎಂಟುನೂರ ಎಂಬತ್ತು ಮೀಟ್ರನ್ನ ಓಡಿದ್ದಾಳೆ ಅಂತ ಅರ್ಥ. ಇಲ್ಲಿ ನೋಡಿ, ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು, ನಾಲ್ಕು ಸುತ್ತು. ಈ ನಾಲ್ಕು ಸುತ್ತನ್ನ ಓಡಿದ್ಮೇಲೆ ಇಲ್ಲಿಗೆ ಎಂಟುನೂರ ಎಂಬತ್ತು ಮೀಟರ್ನ ಓಡಿರ್ತಾಳೆ. ಇಲ್ಲಿ ಎಂಟುನೂರ ತೊಂಬತ್ತು, ಒಂಬೈನೂರು, ಒಂಬೈನೂರ ಹತ್ತು, ಒಂಬೈನೂರ ಇಪ್ಪತ್ತು, ಒಂಬೈನೂರ ಮೂವತ್ತು, ಒಂಬೈನೂರ ನಲವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ತೊಂಬತ್ತು, ಸಾವಿರ. ಈ ಪಾಯಿಂಟಲ್ಲಿ ಸಾವಿರ ಮೀಟರ್ನ ಕ್ರಮಿಸ್ತಾಳೆ. ಹಾಗಾಗಿ ಇದನ್ನು ಸಿ ಪಾಯಿಂಟ್ ಅಂತ ಪಾಯಿಂಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಎಷ್ಟು ಸುತ್ತುಗಳಲ್ಲಿ ಅವಳು ಎಷ್ಟು ಸುತ್ತನ್ನು ಪೂರ್ಣಗೊಳಿಸ್ತಾಳೆ? ಎಷ್ಟು ಸುತ್ತು? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸುತ್ತನ್ನು ಪೂರ್ಣ ಮಾಡ್ತಾಳೆ. ನಾಲ್ಕು ಸುತ್ತನ್ನು ಪೂರ್ಣ ಮಾಡಿ ಮತ್ತೆ ಇಲ್ಲಿವರೆಗೆ ಮೂವ್ ಮಾಡ್ತಾಳೆ. ಹಾಗಾಗಿ ಇಲ್ಲಿ ನಾಲ್ಕು ಪೂರ್ಣ ಸುತ್ತುಗಳನ್ನು ಮಾಡ್ತಾಳೆ. ನಾಲ್ಕು ಪೂರ್ಣ ಸುತ್ತು, ನಾಲ್ಕು ಪೂರ್ಣ ಸುತ್ತುಗಳನ್ನು ಮಾಡಿ ಆಮೇಲೆ ಇಲ್ಲಿಂದ ಇಲ್ಲಿವರೆಗೆ ಮೂವ್ ಆಗ್ತಾಳೆ. ಇದು ಸಾವಿರ ಮೀಟರ್ ಸಿ ಪಾಯಿಂಟ್.
ಡಿ, ಇನ್ನೂರ ಐವತ್ತು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ಎಕ್ಸ್ ಎಂದು ಗುರುತಿಸಿ ಅಂತ ಕೇಳಿದ್ದಾರೆ. ಇನ್ನೂರ ಐವತ್ತು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ಎಕ್ಸ್ ಎಂದು ಗುರುತಿಸಿ. ಈಗ ತೋಷಿ ಇರುವ ಟ್ರ್ಯಾಕು ಈ ಒಳ ಟ್ರ್ಯಾಕು ನೋಡಿ, ಇಲ್ಲಿ ಅರುವತ್ತು ಮೀಟರ್ ಉದ್ದ, ಮೂವತ್ತು ಮೀಟರ್ ಅಗಲ ಇದೆ. ಈಗ ಒಂದು ಸುತ್ತು ಬಂದರೆ ಎಷ್ಟು ನಾವು ಆವಾಗಲೇ ಕಂಡುಹಿಡಿದಾಗೆ ನೂರ ಎಂಬತ್ತು ಮೀಟರ್. ನೂರ ಎಂಬತ್ತು ಮೀಟರ್ ಇದ್ದರೆ ಈಗ ನಮ್ಗೆ ಬೇಕಾಗಿರೋದು ಇನ್ನೂರ ಐವತ್ತು ಮೀಟರ್. ಹಾಗಾಗಿ ಒಂದು ಸುತ್ತು ಬಂದರೆ ನೂರ ಎಂಬತ್ತು ಮೀಟರ್ ಇಲ್ಲಿಗಾಗುತ್ತೆ. ಇಲ್ಲಿ ನೂರ ತೊಂಬತ್ತು, ಇನ್ನೂರು, ಇನ್ನೂರ ಹತ್ತು, ಇನ್ನೂರಿಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ನಲವತ್ತು, ಇನ್ನೂರ ಐವತ್ತು. ಈ ಪಾಯಿಂಟಿಗೆ ಬಂದರೆ ಇನ್ನೂರ ಐವತ್ತು ಮೀಟರ್ನ ತ್ರೋ ತೋಷಿ ಕ್ರಮಿಸ್ತಾಳೆ. ಹಾಗಾಗಿ ಈ ಪಾಯಿಂಟ್ನ ನಾನು ಎಕ್ಸ್ ಅಂತ ಮಾಡೋಕ್ಕೆ ಹೇಳಿದರೆ ಎಕ್ಸ್ ಅಂತ ಪಾಯಿಂಟ್ ಮಾಡ್ತಾ ಇದ್ದೀನಿ. ಈ ಪಾಯಿಂಟಲ್ಲಿ ಇನ್ನೂರ ಐವತ್ತು ಮೀಟರ್ ದೂರ ಕ್ರಮಿಸಿದ್ದಾಳೆ. ಈ ಕ್ವೆಶ್ಚನ್, ಐನೂರು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ವೈ ಎಂದು ಗುರುತಿಸಿ ಅಂತ ಕೇಳಿದ್ದಾರೆ. ಈಗ ತೋಷಿ ಐನೂರು ಮೀಟರ್ ಓಡಿದ ಪಾಯಿಂಟ್ನ ನಾವು ಫೈಂಡ್ ಔಟ್ ಮಾಡಬೇಕು. ಹಾಗಾಗಿ ಒಂದು ಸುತ್ತು ಓಡಿದ್ರೆ ನೂರ ಎಂಬತ್ತು ಮೀಟರ್, ಒಂದು ಸುತ್ತು ಓಡಿದ್ರೆ ನೂರ ಎಂಬತ್ತು ಮೀಟರ್, ಎರಡು ಸುತ್ತು ಓಡಿದ್ರೆ ನೂರೆಂಬತ್ತು, ನೂರೆಂಬತ್ತು, ಸೊನ್ನೆ ಎಂಟು ಎಂಟು ಹದಿನಾರು ದಶಕ ಮುನ್ನೂರ ಅರುವತ್ತು. ಎರಡು ಸುತ್ತು ಓಡಿದ್ರೆ ಮುನ್ನೂರ ಅರುವತ್ತು ಮೀಟರ್ ಆಯಿತು. ಮೂರನೇ ಸುತ್ತು ಓಡಿದ್ರೆ ಜಾಸ್ತಿ ಆಗುತ್ತೆ, ಎಷ್ಟಾಗುತ್ತೆ? ಐನೂರ ನಲವತ್ತು ಮೀಟರ್ ಜಾಸ್ತಿ ಆಗುತ್ತೆ. ನಮ್ಗೆ ಬೇಕಾಗಿರೋದು ಐನೂರು ಮೀಟ್ರು. ಹಾಗಾಗಿ ಮೂರು ಒಂದು ಎರಡು ಸುತ್ತು ಓಡಾದ್ಮೇಲೆ ಮುನ್ನೂರ ಅರುವತ್ತು ಬರುತ್ತೆ. ಹಾಗಾಗಿ ಎರಡು ಸುತ್ತು, ಒಂದು ಎರಡು, ಎರಡು ಸುತ್ತು ಆದಮೇಲೆ ಮುನ್ನೂರ ಅರುವತ್ತು ಮೀಟ್ರ್ ಬಂದಾದಮೇಲೆ ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು, ಐನೂರು. ಈ ಪಾಯಿಂಟಲ್ಲಿ ಐನೂರು ಮೀಟ್ರು ಓಡಿದಾಳೆ. ಎಫ್, ಈಗ ತೋಷಿ ಸಾವಿರ ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಝಡ್ ಎಂದು ಗುರುತಿಸಿ ಅಂತ ಕೇಳಿದ್ದಾರೆ. ಈಗ ಸಾವಿರ ಮೀಟರ್ ಓಡಿದಾಳೆ ಅಂದರೆ ಎಲ್ಲಿ ಸಾವಿರ ಮೀಟರ್ ಬರುತ್ತೆ ನೋಡೋಣ.
ಈಗ ನಾವು ಸಾವಿರ ಮೀಟರ್ ಎಲ್ಲಿ ಬರುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕು. ಹಾಗಾಗಿ ನೂರೆಂಬತ್ತು ನೂರೆಂಬತ್ತು ಮುನ್ನೂರ ಅರುವತ್ತು, ಮುನ್ನೂರ ಅರವತ್ತು ನೂರೆಂಬತ್ತು ಐನೂರ ನಲವತ್ತು, ಐನೂರ ನಲವತ್ತಕ್ಕೆ ನೂರೆಂಬತ್ತು ಸೇರಿಸಿದ್ರೆ ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು ನೂರೆಂಬತ್ತು ಒಂಬೈನೂರು, ಒಂಬೈನೂರಿಗೆ ನೂರೆಂಬತ್ತು ಸೇರಿಸಿದ್ರೆ ಇನ್ನೊಂದು ಸಾವಿರಕ್ಕಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು, ನಾಲ್ಕನೇ ಸುತ್ತು, ಐದನೇ ಸುತ್ತು. ಐದನೇ ಸುತ್ತಾದಮೇಲೆ ಒಂಬೈನೂರು ಮೀ ಒಂಬೈನೂರು ಮೀಟ್ರ್ ಓಡಿರ್ತಾಳೆ. ನೆಕ್ಸ್ಟು ಎಷ್ಟು ಓಡಿರ್ತಾಳೆ ನೋಡೋಣ. ಒಂದಕ್ಕೆ ನೂರೆಂಬತ್ತು, ಎರಡಕ್ಕೆ ಮುನ್ನೂರ ಅರವತ್ತು, ಮೂರಕ್ಕೆ ಐನೂರ ನಲವತ್ತು, ನಾಲ್ಕಕ್ಕೆ ಏಳ್ನೂರ ಎಪ್ಪತ್ತು, ಐದಕ್ಕೆ ಒಂಬೈನೂರು ಮೀಟ್ರು ಇಲ್ಲಿ ಬಂದು ನಿಂತಿದ್ದಾಳೆ. ಇಲ್ಲಿ ಒಂಬೈನೂರು ಮೀಟ್ರ್ ಆದಮೇಲೆ ಒಂಬೈನೂರ ಹತ್ತು, ಒಂಬೈನೂರ ಇಪ್ಪತ್ತು, ಒಂಬೈನೂರ ಮೂವತ್ತು, ಒಂಬೈನೂರ ನಲವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ತೊಂಬತ್ತು, ಇಲ್ಲಿ ಸಾವಿರ. ಈ ಪಾಯಿಂಟಲ್ಲಿ ಸಾವಿರ ಮೀಟರ್ನ ಕ್ರಮಿಸಿದ್ದಾಳೆ. ಹಾಗಾಗಿ ಇದಕ್ಕೆ ಝಡ್ ಅಂತ ಹೆಸರು ಕೊಡ್ತಾ ಇದ್ದೀವಿ. ಹಾಗಾದರೆ ಎಷ್ಟು ಪೂರ್ಣ ಸುತ್ತುಗಳನ್ನು ಕ್ರಮಿಸಿದ್ದಾಳೆ ತೋಷಿ? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಪೂರ್ಣ ಸುತ್ತುಗಳನ್ನು ಕ್ರಮಿಸಿ ಅದ್ರ ಮುಂದೆಯಿಂದ ಹೀಗೆ ಬಂದು ಇಲ್ಲಿ ಸ್ಟಾಪ್ ಆಗಿದ್ದಾಳೆ. ಐದು ಪೂರ್ಣ ಸುತ್ತುಗಳನ್ನು ಕ್ರಮಿಸಿದ್ದಾಳೆ. ಹಾಗಾಗಿ ಇಲ್ಲಿ ಐದು ಪೂರ್ಣ ಸುತ್ತುಗಳನ್ನು ತೋಷಿ ಕ್ರಮಿಸಿದ್ದಾಳೆ. ಹೇಗಿತ್ತು ಮಕ್ಕಳೇ ಇವತ್ತಿನ ಸುತ್ತಳತೆಯನ್ನು ಕಂಡುಹಿಡಿಯುವ ಆ್ಯಕ್ಟಿವಿಟಿ? ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. Take care, bye.